ಇವತ್ತು ನಾನು ನಿಮಗೆ 3000 ಕೊಡ್ತೀನಿ, ನಮ್ಮ ದೋಸ್ತನ ಕಿಮ್ಮತ್ತಿನ ಸಾಮಾನು ಕೊಟ್ಟು ಬಿಡ್ರಿ ಅಂದೆ. ಆದ್ರೆ ಆಕೆಲ್ಲ ಹುಡುಕಾಡಿದಳಪ್ಪ, ಯಾವ ಡಬ್ಬ್ಯಾಗೂ ನೀನು ಸಿಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಆಕೆ ಮನಿ ಹಸನ್ ಮಾಡೋ ಹೊತ್ನಾಗ ಎಲ್ಲ ಡಬ್ಬಿನ ಹೊರಗಿಟ್ಟಿದ್ದಳಂತ. ಆ ಮನಿ ಮುಂದೆ ಅಡ್ಡಾಡ್ದಲ್ಲ ಕರೆ ಟಾಮಿ,
ನಾನು ಕೊಟ್ಟ ಟಾಮಿ.
ನೀ ಕೊಟ್ಟ ಟಾಮಿನ ನಿಂದ ಆಟೋದಕ್ಕೆ ಸಾಮಾನು ಮಾಡಿ ಬಾಯಾಗ ಇಟ್ಕೊಂಡು ಅವತ್ತು ಆದ ದಿನ ಬಂದೇ ಇಲ್ಲ.
ದೇವರೇ ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇ.
ಟಾಮಿ ಟಾಮಿ, ಇಷ್ಟೆಲ್ಲ ಮಂದಿದ್ ಬಿಟ್ಟು ನಮ್ದ ಒಪ್ಪಿಸ್ಬೇಕಾಗಿತ್ತ.
ಹ್ಞೂ,
40 ಮಂದಿ ಇದ್ರಲ್ಲ ಟಾಮಿ.
ನಿಂದು ಫ್ಲೇವರ್ ಹಿಡಿಸೈತೆ ಪಜ್ಜ ಅದಕ್ಕೆ.
ನೀನ್ ನೋಡಿದ್ರ ಜವಾರಿ ತಳಿ, ನಂದು ಹೈಬ್ರಿಡ್. ಎಲ್ಲಿ ಹಾರಿಯೋ, ಯಾರಿಗೆ ಒಯ್ದಿಯೋ ಟಾಮಿ, ಕೈ ತೆಗ್ದೀಯ ನನ್ನ.
ಪಚ್ಚಿ
ರೀ ರೀ ರೀ, ಬಹಳ ತನ ಮಾತಾಡಕ್ ಹೋಗ್ಬೇಡಿ, ಯಾಕಂದ್ರೆ ನರ ಜಗತ್ತಿರ್ತಾವ. ಸುಮ್ಮನೆ ಮುಣ್ಕೊಂಬೇಡಿ ಡಬ್ಬ.
ಅವಿ ಬಡ್ಡೆಗೆ ಏನಾರ ಹಾಸ್ರಿ ರಸಿಕ್ ಹತ್ತಲ್ಲಿ ಮತ್ತ.
ಮೊದಲ ನಿಮಗ ನರ ಇಟ್ಟ ಐತಿ, ಬಾಳ ಜಿಗದಾಡಿದ್ರ ಅದಿಟ್ಟು ಅದಿಟ್ಟು.
ಹೌದು,
ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ. ನೀ ಏನು ಅಂತನೂ ಬ್ಯಾಡ, ಡಬ್ ಮುಣ್ಕೊಂಬಿಡಿ, ಯಾಕಂದ್ರೆ ನರ ಜಗತ್ತಿರ್ತಾವ.
ಎರಡು ಇಟ್ಟಂಗಿಯಾರು ಕೊಡ್ರಿ, ಅವ್ಗೆ ಇಟ್ಕೊಂಡ್ ಮಕ್ಕೋತಾನ.
ರೀ ಹಂಗೆಲ್ಲ ಅಡ್ಡಾಡ್ಬೇಡ್ರಿ, ಜಗತ್ತಿರ್ತಾವ.
ನರ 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 ನರ.
ಸ್ಲೋ ಸ್ಲೋ ಅಡ್ಡಾಡ್ಬೇಕು, ಸ್ಲೋ ಅಡ್ಡಾಡ್ಬೇಕು.
ನನಗೆ ಮಾಡಿದ ಮೋಸಕ್ಕೆ ನಿಮ್ಗೆ ಇಬ್ಬರಿಗೆ ಆ ದೇವ್ರು ಸರಿಯಾದ ಮೋಸನ ಮಾಡಿದ್ ನೋಡು. ನೋಡಿ ಎಲ್ಲಿಗೆ ಬಂದು ಹತ್ತಿ ಪರಿಸ್ಥಿತಿ, ಅಲ್ಲಿಗೆ ಬಂದು ಹತ್ತಿ. ಅದಕ್ಕೆ ರೊಕ್ಕ ರೂಪಾಯಿ ನೋಡ್ಬಾರ್ದು, ಮನಸ್ಸು ಒಂದು ಗಟ್ಟಿ ಇತ್ತಂದ್ರೆ ಮುಗಿದೋತು. ಯಾಕಂದ್ರ ಈ ನೋಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಗಂಡಸರು ರಟ್ಟಿ ನೋಡಿ ಪ್ರೀತಿ ಮಾಡ್ರಿ. ರಟ್ಟನ್ನು ಬಲಿ ಮೆತ್ತಂದ್ರ ನಿಮ್ಮಂತ 10 ಮಂದಿ ಹೊಟ್ಟೆ ತುಂಬಿಸೋ ಕೆಪಾಸಿಟಿ ನಮ್ಮ ಗಂಡಸರಿಗೆ ಇರ್ತತಿ. ನಾವು ಕೂಲಿನ ಮಾಡ್ಲಿ ನಾಲಿನ ಮಾಡ್ಲಿ, ಆದ್ರ ಮೆಚ್ಚಿ ಬಂದ ಹುಡುಗಿಗೆ ಮೋಸ ನಮ್ಮ ಗಂಡಸರಿಗೆ ಬಿಟ್ಟಿದ್ದು
ಆಗೈತ್ಯಪ್ಪ, ಈಗೆಲ್ಲ ನಮಗ ಕೈ ಕೊಡಕತ್ತಾರ ತಗೋ.
ಏನು ಏನವ. ಆದ್ರೆ ಇವನ ಪರಿಸ್ಥಿತಿ ನೋಡಿದ್ರೆ ನನಗೆ ಅಯ್ಯೋ ಪಾಪ ಅನ್ಸಕತ್ತೈತಿ. ಏನಿದ್ರ ಬಾಳೆ ಓ ಯವ್ವ,
ತ್ರಾಸ ಮಾಡ್ಕೋಬೇಡ,
ನಾ ನೀನು ಹೆಂಗೆ ಮರಿಬೇಕನ್ನೋದ ಗೊತ್ತಾಗ್ವಲ್ಲ ನನಗೆ. ಇವನು ಕುಡಿದು ಮರಿಲು ಹೆಂಗೆ ಮರಿಲು ತಿಳಿಯವಲ್ಲಾಗೈತಿ.
ಸ್ವಾಮಿ ನರ.
ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಬರ್ತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ ಬರ್ತೀನೆಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ತ್ರಾಸ್ ಮಾಡ್ಕೋಬೇಡ, ತ್ರಾಸ್ ಮಾಡ್ಕೋಬೇಡ.
ಆಗತ್ತದು.
ತ್ರಾಸ ಮಾಡ್ಕೊಳಕ್ ಹೋಗ್ಬೇಡೋ, ಮಾಡ್ಕೊಳಕ್ ಹೋಗ್ಬೇಡೋ ಅಂತೀನಿ.
ಥಂಡಿ ದಿನ ಆಗುತ್ತ ಬ್ಯಾಸ್.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮಣಿ ಮಾಲೀಕ ನಾನಲ್ಲಂತಿ, ಕರಿಮಣಿ ಮಾಲೀಕ ನಾನಲ್ಲಂತಿ, ಮಲಗಿದ ಮಂಚಕ ಏನ ಹೇಳ್ತಿ, ಮಲಗಿದ ಮಂಚಕ ಏನ ಹೇಳ್ತಿ. ಎಲ್ಲ ನಡೆದೈತಿ, ಎಲ್ಲ ಆಗಿ ಹೋಗೈತಿ, ನನ್ನ ನಿನ್ನ ನಡುವ ಎಲ್ಲ ಮುಗ್ದ ಹೋಗೈತಿ, ಎಲ್ಲ ಆಗೈತಿ, ಎಲ್ಲ ಆಗಿ ಹೋಗೈತಿ, ನನ್ನ ನಡುವ ನಿನ್ನ ಎಲ್ಲ ಮುಗ್ದ ಹೋಗೈತಿ.
ನಾ ಏನು ಮಾಡಿಲ್ಲ, ತ್ರಾಸ ಮಾಡ್ಕೋಬೇಡ. ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡೋದ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡೋದ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀರ್ಯಾಕ, ಕೂಳ ಬಿಟ್ಟ ಅಳತೀರ್ಯಾಕ, ಬಾಳ ಬಿಟ್ಟ ಬರತೀರ್ಯಾಕ, ಕೂಳ ಬಿಟ್ಟ ಅಳತೀರ್ಯಾಕ, ಒಳ್ಳೆ ಗೆಳತನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಾನೆಲ್ಲೋ ಎಂಜಲಂಡಿಯ ನಡಿ ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ತಡಿಯ, ನಾ ನಿನಗ ಮೀಸಲಂಗಡಿಯ, ತುಂಬಿ ಕಳಸಾರ ಒಡೆಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ಎಂದಿದ್ರು ನೀನ ನನ್ನ ಗೆಳೆಯ.
ಬಿಡಿಬಿ ಕಪಾಳ ಗಿಪಾಳ ಅಪ್ಪರೇ ಅದಾವು, ನಾಳೆ ಮುಂದೆ ಅಡ್ಡಾಡ್ದಾಳಿತ್ತು. ಎದಕ್ಕೆ ಹಿಡಿದಿ ನನ್ನ ಗುಲಾಬಿ ಅಂತ?
ಏನು ಅಂದಿರುವೆ ನೀನು?
ಎಂದಿದ್ರು ನೀನ ನನ್ನ ಗೆನೆಯ. ಗೆಳೆಯ ಹೋಗ್ಯಾನ ಮತ್ತು 4:30ಗೆ ಟೈಮ್ ಇಂಥ ತಂಡಾಗ ಅವೇನು ಕುಂದಿರ್ಬೇಕು, ಅವ ಹೋಗ್ಯಾನ ಗೆನೆ ಬಂದ. ಇಲ್ಲ ಬಿಡಪ್ಪ, ನೀವರು ಸುಖವಾಗಿರ್ದಿ, ನಿಮ್ದರ ರೂಟ್ ಕ್ಲಿಯರ್ ಆಗೈತಲ್ಲ, ಅವನ ಆರೈಕೆ ಮಾಡು.
ಟಾಮಿ ಟಾಮಿ ಎಲ್ಲಿದ್ದೀಯ ಟಾಮಿ, ಎಲ್ಲಿದ್ದೀಯ
ಅಣ್ಣ ಅಲ್ಲೇ ಐತ್ ನೋಡಿ ನಿನ್ ಟಾಮಿ.
ಟಾಮಿ ಟಾಮಿ ಟಾಮಿ?
ಸ್ವಾಮಿ,
ಅಣ್ಣ ಅಂಜ್ಬೇಡ, ನೀ ಯಾಕಣ್ಣ ಟಾಮಿ ಹುಡುಕ್ತೀಯ? ಮೊದ್ಲು ಆಪರೇಷನ್ ಮನುಷ್ಯ, ನಾ ಹೋಗ್ತೀನಿ ಹುಡುಕ್ತೀನಿ, ಟಾಮಿ ಸಿಕ್ಕರೆ ಟಾಮಿ ಕರ್ಕೊಂಬರ್ತೀನಿ, ಅಕಸ್ಮಾತ್ ಅದು ಬರಲ್ಲ ಅಂತ ಹೇಳಿದ್ರೆ ಆ ಟಾಮಿದರ್ ತೊಗೊಂಬರ್ತೀನಿ.
ಅಂದ್ರೆ ನಾಯಿ ಮಕ್ಕಳ
ಚಿಕ್ಕ ಶಿವಾಯನ್ ಮಾವ ಅದ ಬೇಕು ಅದ ಬೇಕಂದ್ರೆ ಯಾವ್ದು ಇದ್ದದ್ದು ಒಂದು 15 ದಿನ ಗುದ್ದಾಡೋದು ಅದ್ರ ಜೋಡಿನ
ಏನಿಲ್ಲ ಮಾದ್ರಾಗ
ಅಂದಾಗ ಊಟ ಹಾಕೋದು.
ಅದಕ್ಕೆ ಬಿಚ್ಚು ಹೊರಗೆ ಬಿಡೋದು.
ನಂದು ಇದು ಎಲ್ಲೈತಿ?
ಆಯ್ತ್ರಿ.
ಆಯ್ತು, ಮಾಸುಂಬಿ ದಾಳಂಬ್ರಿ.
ಯಾಕೆ?
ಯಾಕ್ಲೇ ಸೇಬು?
ರೀ ಬನ್ನಿ, ಹಂಗೆಲ್ಲ ಅಳಿಗಾಡಬಾರ್ದು, ನರ ಜಗ್ತಿರ್ತಾವು.
ಆಗವಲ್ದು. ಅಪ್ಪಾಜಿ,
ಕಡ್ದಾರ ಕಡಿವನ್.
ಅಪ್ಪಾಜಿ.
ಓ ಮಗನೇ,
ಮಗನಿ ಅಲ್ಲ, ಇಂಥ ದೊಡ್ಡ ಮಗ ನನ್ನ ಹೊಟ್ಟೆಗೆ ಹೆಂಗಾರ ಹುಟ್ಟಿರ್ಬೇಕು, ನನ್ನ ಗತಿ ಏನಾರ ಆಗಿರ್ಬೇಕು.
ಹ್ಞೂ, ಇವರು
JCB ತೆಗ್ಸಿನಿ ಅಂತ ತಿಳ್ಕೊ.
ಇಲ್ಲ ಪಪ್ಪ, ನಾನು ಡ್ಯಾನ್ಸ್ ಮಾಡ್ಕೊತ ಜಿಗದ್ ಬಂದಿನ ಪಪ್ಪ. ಬೋಸಡಿಕೆ ತೆಗಿ ಹೇಳ. ಆಪ್ರೇಷನ್ ಮನುಷ್ಯ ಹೆಂಗಿರ್ಬೇಕು ನೀ? ಬ್ರೆಡ್ ಬಿಸ್ಕಿಟ್ ತೊಗೊಂಡು ನೋಡಕ್ ಬರೋರು ಇರ್ತಾರೆ, ಸುಮ್ಮ ಹಾಕೋ ನೀ.
ಅಣ್ಣ ಹೋಗ್ಬಿಡಣ, ಅಣ್ಣ ಟೈಮ್ ಆಗೈತೆ ಹೋಗ್ಬಿಡಣ.
ಪಟ್ನ ಪಡತಂದ್ರೆ ನಿಮ್ಮ ಮೌನ ಬದಾಮಿ ಫಸ್ಟೇನೆ ಬಿದ್ದಿ. ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಥರ, ಕೈ ಕೊಟ್ಟು ಹೋಗ್ಬೇಕಾದ್ರೆ ಗಂಡನ ಮುಂದೆ ಗರ್ತಗ ಕಣ್ಣ ಥರ. ಲೇ, ಈ ಪ್ರಪಂಚದ ಪ್ರೀತಿ ಪ್ರೇಮ ತಲೆ ಕೆಡಿಸಿ ಮಳ್ಳು ಮಾಡಿ ನಿಮ್ಮವ್ರು ಯಾರ್ಯಾರು ಅಣ್ಣ ಹತ್ತಿರಿ ಎಲ್ಲರಿಗೆ ಬಗಲ ಕುರಾಯಿ ಬಸಿಲ್ ನಿಮ್ಮವ್ರು. ನೀವು ಯಾವ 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 ಅನ್ಬೇಕು ನಿಮ್ಮವ್ರು. ನೀವು ಹಂಗ ಸತ್ಯನಾಶ ಆಗಿ ಹೋಗ್ತೀರಿ ನೀವು. ಹೋರಿ, ನಿಮ್ಮ ಮಾರಿ ನೋಡಕ್ ನನಗೂ ಮನಸ್ಸಿಲ್ಲ. ಹೊಕ್ಕಿನಿ ಬಾರ್ನ್ಯಾಗ. ಯಾಕಂದ್ರೆ ನಿಮ್ಮಂತರ ಕೈ ಕೊಡದಿಂದ ಬಾರ ನಮ್ಮ ಮನೆ ದೇವ್ರ, ಬಾರ್ ಅಂಗಡಿ ಓನರ್ ನಮ್ಮ ಪಾಲಿನ ದೇವ್ರ. ಬಾರಂಗಡಿ ಓನರ ಕುಡಕರ ದೇವರ, ಬಾರಂಗಡಿ ಓನರ ಕುಡಕರ ದೇವರ, ಗೆಳತಿ ನೀನು ಹಾದ ಮ್ಯಾಲ ಬಾಟ್ಲಿನ ಧನ ದೇವರ, ಗೆಳತಿ ನೀನು ಹಾದ ಮ್ಯಾಲ ಬಾಟ್ಲಿನ ಧನ ದೇವರ. ಅಪ್ಪಾಜಿ ಎದ್ದು ಬಾರೋ ಬೋಸಡಿಕೆ.
ಹಗರ ಹಗರ.
ಹಗರ್ಕ ಬಾ, ಹೊಲಿಗಿಲಿಗೆ ಹರಿದವ್ ಮಾತ್ ನಾಯರ್ ದಪ್ಪನ ತಗೊಂಡ್ ಹಾಕ್ಲಿ. ಅಪ್ಪಾಜಿ, ಮದುವೆಗೆ ಅಂಕರು ಕರಿಲಿಲ್ಲ, ಮದುವೆ ನೋಡ್ಲಿಲ್ಲ, ಇನ್ಯಾವತ್ತು ನಾನು ನಿನಗೆ ತೊಂದರೆ ಕೊಡಂಗಿಲ್ಲಪ್ಪ, ಆರಾಮಿರು. ಆದ್ರ ಎಡ್ಡ ಬಾಲಿಲೆ ಬ್ಯಾಟ್ಮನ್ ಅಂದ್ರೆ ಭಾಳ ಕೆಟ್ಟ ಸ್ಟಂಪು ಹುಷಾರು. ನಡಬರ್ಕ್ ಮುರಿದು ಮತ್ತೆ ಪ್ಯಾವ್ಕೋಲ್ ಹಚ್ಚಿ ದಾರ ಸುತ್ತದ್ರೊಳಗೆ ನಿಂದು ಆಯಾಸ ಮುಗಿದಪ್ಪ.
ನೀ ಸ್ಟಂಪಿನ ವಿಚಾರ ಮಾಡಕತ್ತಿ, ನಂದು ಪಿಚ್ಚ ಇಲ್ಲ. ಎಲ್ಲಿ ಬ್ಯಾಟಿಂಗ್ ಮಾಡವ, ಎಲ್ಲಿ ಬಾಲಿಂಗ್ ಮಾಡವ?
ಯಾವುದಕ್ಕೆ ಗಾಡ್ ಹಾಕೊಂತ ಹೇಳಿರಪ್ಪ, ನಾ ಹೊಕ್ಕಿನಿ. ಹಲೋ, ನಿನಗೆ ಹೆಂಗಾರ ಕರುಣೆ ಅನ್ನೋದ್ರ ಐತಿಲ್ಲ. ಮದುವೆಗೂ ಕರೀಲಿಲ್ಲ, ನಾ ಮದುವೆನೂ ನೋಡ್ಲಿಲ್ಲ. ಆದ್ರೆ ನಿನ್ನ ಕೈ ಮುಗಿದು ಕೇಳ್ಕೊತ ಗೆಳೆಯ, ನಾನು ಕೊನೆ ಆಸೆ ನೆರವೇರಿಸು.
ಏನು?
ಮದುವೆ ನೋಡ್ಲಿಲ್ಲ, ಕೊನೆ ಪಕ್ಷ ಒಂದು 5 ನಿಮಿಷ ಫಸ್ಟ್ ನೈಟ್ ಆದ್ರೂ ನೋಡಿ ಹೋಗ್ಲಿಲ್ಲ.
ಬಾ ಬಾ ಬಾ, ಮೇನ್ ಸರ್ಕಲ್ನಾಗ ಇಟ್ಕೊಂಡಿ ಬಾ.
ಇಲ್ಲೇ ಜಾತ್ರೆ ಐತಿ.
ಡಬಲ್ ಧಮಾಕ
ಹಾ, ಡಬಲ್.
ಅಪ್ಪಾಜಿ ನಡಿ, ಒಂದು 5-6 ಸಲೆ ನಚ್ಕೊಂಡು ತಯಾರು ಮಾಡ್ಕೊಂಡ್ ಬರ್ತೀನಿ.
ಹೋಲ
ಏ ಹೋಗ, ಏ ಹೋಗು,
ಹೊಕ್ಕಿತ್ತೂರ ಹಣೆ ಬರ್ದಾಗ ನಿನ್ನ ಹೆಸರ ಬರ್ದಿಲ್ಲ ಅಂದಮೇಲೆ ಎಷ್ಟು ಹೊಯ್ಕೊಂಡ್ರು ಏನೂ ಇಲ್ಲ. ಯಾಕಂದ್ರೆ ದೇವಾನ ದೇವತೆಗಳಿಗೆ ಪ್ರೀತಿ ಫಲಿಸಿಲ್ಲ ಅಂತ ರಾಧಾಕೃಷ್ಣರು ದೂರ ಆಗ್ಯಾರ. ಇನ್ನು ನಾನು ನೀನು ಯಾವ ಲೆಕ್ಕ, ಏನು ಕೆಲಸ ಇಲ್ಲ. ಏನು ಪಾಪ ಮಾಡಿದ್ರೆ ರಾಧಾಕೃಷ್ಣ ಬ್ಯಾರೆದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರೆ ರಾಧಾಕೃಷ್ಣ ಬ್ಯಾರೆದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಬಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ.
ಏಯ್ ಹೋಗೋ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ ಹೋಗ.
ಅವ್ರಿಬ್ರು ಶ್ರೀಮಂತಕ್ಕೆ ನಾನು ಕರ್ಸಪ್ಪಾಜಿ.
ಏ ಹೋಗು,
ಪ್ರೀತಿ ನಿನ್ನಂಗದವ ನನ್ನಂಗದವ ನೋಡ್.
ಏಯ್ ಎಲ್ಲಿ ಮೂಲ ಕುಂತಿದ್ದು ನನಗೆ ಜೋಡಿ ಕೊಡ್.
ಸ್ವಾಮಿ ಸಾವಕಾಶ ನರ ಗಂಟಿ
ನಂದು ಏನಾಗಿಲ್ಲ ಮಾರಾಯ, ನಾ ಆರಾಮ ಅದೀನಿ. ಪಾಪ ಅವಂದ ಆಪರೇಷನ್ ಮಾಡಿಸಿದ್ ನಾನು.
ಅವಂದ
ಮತ್ ನಿಂದಂದ
ಸಣ್ಣವಿದ್ದಾಗಿಂದ ಇಬ್ಬರು ಕೂಡ ಬೆಳೆದೀವಿ. ಅವಂಗ ನೋವು ಆಗ್ಬಾರ್ದಂತ ಆದ್ರೆ ಅಪ್ಪ ನನ್ನ ಮ್ಯಾಗ ಹೊತ್ಕೊಂಡೆ.
ಚಲೋ ಆತಪ್ಪ. ಎಲ್ಲಿ ನಮ್ಮ ಮಗ್ಳ ಮನೆ
ಅಲ್ಲಿ ತೋರಿಸಿಟ್ಟಿದ್ದೆ ನಿಮ್ಮವನು.
ಅಲ್ಲ ಅಲ್ಲ, ನೀ ಅಂತೂ ದುಡಿಯೋಕ್ಕಾಗ್ಲಿಲ್ಲ ಅಂದ್ರೆ ಉಪ್ಪು ಕೊಡ್ರಿ, ಖಾರ ಕೊಡ್ರಿ, ಹುಳಿ ಕೊಡ್ರಿ ಅಂತ ಅವ್ರ ಮನೆಗೆ ಹೋಗ್ತಿದ್ನಿಲ್ಲ ನಾನು.
ಯಾಕೆ ಹೊಕ್ಕಿದ್ದಿ?
ಅಲ್ಲ ನಿನಗೆ ನೀ.
ನನಗೇನು ಕಡಿಮೆ ಆಗೈತೆ? ನಿಮ್ಮನ್ನು ಉಪ್ಪು ಹುಳಿ ಖಾರ ಕೇಳಕ್ ಹೋಗಕ್ಕೆ ನಡ್ರಿ.
ಅರೆ ನನ್ನ ಹತ್ರ ಐತೆ.
ಇವತ್ತು ಏನು?
ಇವಳನ್ನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ದಾನಾಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲೆನ, ಬಿಟ್ಟಾಕ ನಿನ್ನ ಡೌಟ, ಸರಿ ಐತಿ ನನ್ನ ರೂಟ, ಜವಾರಿ ಜಾಣ ನಾನು, ಹಾರಿಸಲೇನ ನನ್ನ ಫ್ಲೈಟ್, ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬುರ್ರಿ ಹೊಡ್ಕೊತೈತಿ ಎದೆಯ ಒಳಗ ನಗ್ಗಾರಿ, ಲಾಲಿಪಾಪ್ ಕೊಡೋದಂದ್ರ ಇವಳಗ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ, ಇವಳ ನೋಡಿ ಕಾಟನ್ ಕ್ಯಾಂಡಿ ಸಬ್ಬಕ್ಕ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ, ಇವಳ ನೋಡಿ ಕಾಟನ್ ಕ್ಯಾಂಡಿ ಸಬ್ಬಕ್ಕ.